ಸಿನಿಮಾ ಅಂತೂ ಮಸ್ತಾಗಿದೆ. ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ. ಕ್ರೇಜ್ಗೆ ಗಂಟ್ಲೆಲ್ಲ ಆಲ್ರೆಡಿ ಹೋಗ್ಬಿಟ್ಟಿದೆ. ಕಿರ್ಚಿ ಕಿರ್ಚಿ ಅಷ್ಟು ಕ್ರೇಜು ಮಾತ್ರ. ಮೂವಿ ಮಾತ್ರ ಮಸ್ತಾಗಿದೆ. ಆಲ್ರೆಡಿ ಹೇಳಿದ್ದೀನಿ ನಾನು, ಥಿಯೇಟರ್ ಮುಂದೆ ನಮ್ಮ ಬಾಸ್ ಕಟೌಟ್ಗೆ ಹಾಕ್ತಾರೆ ಹಾರ, ಥಿಯೇಟರ್ ಮುಂದೆ ನಮ್ಮ ಬಾಸ್ ಕಟೌಟ್ಗೆ ಹಾಕ್ತಾರೆ ಹಾರ. 100 ಡೇಸ್ ಸಕ್ಸಸ್ಫುಲ್ ಆಗಲಿ ನಮ್ಮ ಕಾಟೇರ. Thank you.
ಮತ್ತೆ ಸೀನ್ಸ್ಗಳೆಲ್ಲ ಹೇಗೆ ಅನ್ಸುತ್ತೆ ಮೇಡಮ್ ಕಾಟೇರ ಸೀನ್?
ಹೇಗೆ ತುಂಬಾ ರಿಯಲಿಸ್ಟಿಕ್ ಆಗಿದೆ. ಪ್ರತಿಯೊಂದು ಫೈಟಿಂಗ್ ಆಗಿರ್ಬೋದು, ಏನೇ ಆಗಿರ್ಬೋದು, ಒಂದು ಸೆಂಟಿಮೆಂಟ್ ಸೀನ್ ಆಗಿರ್ಬೋದು, ತುಂಬಾನೇ ರಿಯಲಿಸ್ಟಿಕ್ ಆಗಿ ನ್ಯಾಚುರಲ್ ಆಗಿ ತೋರಿಸಿದ್ದಾರೆ. ಯಾವುದೇ ತರಹದ ಎಫೆಕ್ಟ್ಗಳಾಗಿರ್ಲಿ ಏನೂ ಇಲ್ಲ, ತುಂಬಾ ನ್ಯಾಚುರಲ್ ಆಗಿ ತೋರಿಸಿದ್ದಾರೆ. ನಮ್ಮ ರೈತರಿಗೆ ಪರವಾಗಿ ಹೋರಾಡಿದ್ದು ತುಂಬಾ ಖುಷಿ ಆಯಿತು. ಯಾಕಂದ್ರೆ ನಾನು ಕೂಡ ರೈತರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇಂದ ಬಂದವಳು.
ಅವ್ರು ವಯಸ್ಸಾಗಿರೋ ಗೆಟಪ್ ಹೇಗೆ ಅನಿಸ್ತು ನಿಮ್ಗೆ ನೋಡಿದ ತಕ್ಷಣ?
ಹೊಸ ಲುಕ್ಕು ಆದ್ರೂ ನಮ್ಮ ಬಾಸ್ ಮಾತ್ರ ಮಸ್ತಾಗಿ ಕಾಣ್ತಾ ಇದ್ರು. ಅವ್ರಿಗೆ ವಯಸ್ಸಾದ್ರೂ ಕೂಡ ಆ ಕ್ರೇಜ್ ಯಾವತ್ತೂ ಹೋಗಲ್ಲ.
Thank you madam.
Thank you, thank you so much ಎಲ್ಲರಿಗೂ.